ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು. ಮುಂಗಾರು ಕೇರಳಕ್ಕೆ ಕಾಲಿಟ್ಟಿದೆ. ಇನ್ನು ಒಂದೆರಡು ದಿನಗಳಲ್ಲಿ ಕರ್ನಾಟಕಕ್ಕೂ ಕಾಲಿಡುತ್ತಿದೆ. ಹಾಗಾಗಿ ಮಳೆಗಾಲದಲ್ಲಿ ತಂಪನ್ನು ಕಡಿಮೆ ಮಾಡಿ ಈ ವೇಳೆಯಲ್ಲಿ ಸಾಮಾನ್ಯವಾಗಿ ಕಾಡುವ ಸಮಸ್ಯೆಗಳನ್ನು ತಡೆಗಟ್ಟುವ ಮತ್ತು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಅದ್ಭುತ ಔಷಧಿ ಗಿಡ ತುಳಸಿಯ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ತುಳಸಿ ಗಾಳಿ ಕೂಡ ನಮ್ಮ ಆರೋಗ್ಯವನ್ನು ಹೆಚ್ಚಿಸುತ್ತದೆ ಎಂಬುದು ತಿಳಿದಿದ್ದ ನಮ್ಮ ಹಿರಿಯರು ಯಾವ ಗಿಡಕ್ಕೂ ಕೊಡದ ಸ್ಥಾನವನ್ನು ತುಳಸಿಗೆ ಕೊಟ್ಟು ಅದಕ್ಕೆ ಪೀಠ ಕಟ್ಟಿ ಪೂಜೆ ಮಾಡುವ ಪದ್ಧತಿಯನ್ನು ಪ್ರಾರಂಭಿಸಿದರು. ಸಾಮಾನ್ಯವಾಗಿ ನೀರಿಗೆ ತುಳಸಿಯನ್ನು ಹಾಕಿದರೆ ಅದು ಪವಿತ್ರವಾದ ತೀರ್ಥವಾಗುತ್ತದೆ. ಇಷ್ಟೆಲ್ಲ ಮಹತ್ವವನ್ನು ತುಳಸಿಗೆ ಕೊಡಲು ಕಾರಣ ಅದೇ ಇರುವ ವಿಶೇಷ ರೋಗ ನಿವಾರಕ ಶಕ್ತಿ. ತುಳಸಿಯು ಹೃದಯ ಆರೋಗ್ಯವನ್ನು ಹೆಚ್ಚಿಸುತ್ತದೆ ಎಂದು ಆಯುರ್ವೇದ ಸಾಹಿತಿಗಳೆಲ್ಲ ಬರೆದಿದ್ದಾರೆ. ಅದರ ಗುಣಗಳ ಕಾರಣದಿಂದಾಗಿ ಅದು ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ. ಚರ್ಮ ರೋಗಗಳನ್ನು, ರಕ್ತಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು, ಕಫ ಮತ್ತು ವಾತದೋಷಕ್ಕೆ ಸಂಬಂಧಪಟ್ಟ ತೊಂದರೆಗಳಲ್ಲಿ ಇದು ಅತ್ಯಂತ ಉಪಯುಕ್ತ. ಗಂಟಲು ಹಾಗೂ ಶ್ವಾಸಕೋಶದಲ್ಲಿ ಕಫ ಕಟ್ಟ ಸಮಸ್ಯೆ ಆಗುತ್ತಿದ್ದರೆ ಅರ್ಧ ಚರ್ಮ ತುಳಸಿ ರಸಕ್ಕೆ ಒಂದು ಚುಟುಕಿ ಇಮ್ಮಡಿ ಪುಡಿ ಮತ್ತು ಅರ್ಧ ಚಮಚ ಜೇನುತುಪ್ಪ ಹಾಕಿ ಸೇವಿಸಿದರೆ ಕಫ ಕೆಮ್ಮು ಬೇಗ ನಿವಾರಣೆಯಾಗುತ್ತದೆ. ಮಳೆಗಾಲ ಮತ್ತು ಚಳಿಗಾಲದಲ್ಲಿ ತಂಪಿನ ಕಾರಣದಿಂದ ಬಹಳಷ್ಟು ಜನರಿಗೆ ಮೈಕೈ ನೋವು, ಸಂಧಿ ನೋವು ಮುಂತಾದ ವಾತ ಸಂಬಂಧಿ ಸಮಸ್ಯೆಗಳು ಕಾಡುತ್ತವೆ. ಹಾಗಾಗಿ ವಾರದಲ್ಲಿ 2 ದಿನ ಕೊತ್ತಂಬರಿ ಬೀಜ, ಜೀರಿಗೆಗಳ ಜೊತೆಗೆ 6 ಎಲೆ ತುಳಸಿಗಳನ್ನು ಹಾಕಿ 2 ಲೋಟ ನೀರಿನಲ್ಲಿ ಕುದಿಸಿ ಅರ್ಧ ಲೋಟದಲ್ಲಿ ಬತ್ತಿಸಿ ಸೇವಿಸಬೇಕು. ಮಳೆಗಾಲ ಬರುತ್ತಿದ್ದಂತೆ ಬಹಳಷ್ಟು ಜನರಿಗೆ ಅಜೀರ್ಣದ ಸಮಸ್ಯೆ ಕಾಡುತ್ತದೆ. ಶುಂಠಿ, ಜೀರಿಗೆ ಮತ್ತು 4 ಎಲೆ ತುಳಸಿ ಕಷಾಯ ಮಾಡಿ ನಿರಂತರವಾಗಿ 3 ದಿನ ಕುಡಿದರೆ ಜೀರ್ಣಕ್ರಿಯೆ ಹೆಚ್ಚು ತುಂಬ ಅನುಕೂಲವಾಗುತ್ತದೆ. ಬ್ಯಾಕ್ಟೀರಿಯಾ, ವೈರಸ್, ಫಂಗಸ್ ಮುಂತಾದ ಸೂಕ್ಷ್ಮಜೀವಿಗಳಿಂದ ನಮಗೆ ತೊಂದರೆ ಆಗುತ್ತಿದ್ದರೆ ಅದನ್ನು ನಿವಾರಿಸಲು ಶಕ್ತಿ ತುಳಸಿಗಿದೆ. ಹಾಗಾಗಿ ನಾವು ಆಗಾಗ ಇದನ್ನು ಸೇವಿಸಿದರೆ ನಮಗೆ ಸೋಂಕಿನಿಂದ ಉಂಟಾಗುವ ತೊಂದರೆಗಳು ದೂರವಾಗುತ್ತವೆ. ಯಾವುದೇ ಕಾರಣದಿಂದ ದೇಹದಲ್ಲಿ ವಿಷ ಪ್ರವೇಶ ಆಗಿದ್ದರೆ ಅದನ್ನು ಕಡಿಮೆ ಮಾಡಲು ತುಳಸಿ ಸಹಕಾರಿ. ಅರ್ಧ ಚಮಚ ತುಳಸಿಯ ರಸಕ್ಕೆ ಅರ್ಧ ಚಮಚ ಜೇನುತುಪ್ಪ ಹಾಕಿ ಖಾಲಿ ಹೊಟ್ಟೆಯಲ್ಲಿ ಸೇವಿಸಿದರೆ ವಿಷವು ಕಡಿಮೆಯಾಗಲು ಸಹಾಯವಾಗುತ್ತದೆ. ಆಧುನಿಕ ಸಂಶೋಧನೆಗಳ ಪ್ರಕಾರ ಕೂಡ ತುಳಸಿಯು ಸೂಕ್ಷ್ಮಾಣುಜೀವಿಗಳನ್ನು ನಿಯಂತ್ರಿಸಿ ತಮ್ಮನ್ನು ರೋಗದಿಂದ ಕಾಪಾಡುತ್ತದೆ. ಚಿಕ್ಕ ಮಕ್ಕಳಿಗೆ ಇದನ್ನು ಆಗಾಗ ಕೊಟ್ಟರೆ ಅನುಕೂಲವಾಗುತ್ತದೆ. ಏಕೆಂದರೆ ಸಾಮಾನ್ಯವಾಗಿ ಮಕ್ಕಳಿಗೆ ಕಾಡುವ ಕಿವಿ ಸಮಸ್ಯೆ, ಪದೇ ಪದೇ ನೆಗಡಿ, ಜ್ವರ, ಕಫದ ತೊಂದರೆಗಳು ಮತ್ತು ಲಿವರಿಗೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ಇದು ಕಡಿಮೆ ಮಾಡುತ್ತದೆ. ಪದೇ ಪದೇ ಕಿಡ್ನಿಯಲ್ಲಿ ಅಲ್ಲಾಗುವ ಕಲ್ಲಾಗುವ ಕೂಡ ಇದನ್ನು ಆಗ ಸೇವಿಸಿದರೆ ಈ ಸಮಸ್ಯೆ ಬಾರದಂತೆ ಇದು ತಡೆಯಲು ಸಹಾಯ ಮಾಡುತ್ತದೆ. ಹಲವಾರು ಪ್ರಕಾರ ಇದು ಮಾನಸಿಕ ಕಾಯಿಲೆಗಳಲ್ಲೂ ಅನುಕೂಲದ. ಬಹುಶಃ ಇದೆಲ್ಲ ಕಾರಣಗಳಿಂದಲೂ ತುಳಸಿಯನ್ನು ಹಾಕಿದ ನೀರನ್ನು ತೀರ್ಥವೆಂದು ನಿತ್ಯವೂ ಸೇವಿಸುವ ಪದ್ಧತಿ ನಮ್ಮಲ್ಲಿ ಇರುತ್ತದೆ. ಊಟದ ನಂತರ ಬಾಯಿ ವಾಸನೆಯನ್ನು ಕಡಿಮೆ ಮಾಡಲು ಒಂದು ಅಥವಾ ಎರಡು ತುಳಸಿ ಎಲೆಗಳನ್ನು ಅಗಿಯುವುದು ತುಂಬ ಅನಾನುಕೂಲ. ಸೈನಸೈಟಿಸ್ ಅಥವಾ ತಲೆನೋವು ಇದ್ದು ಜೊತೆಗೆ ಮೂಗು ಕಟ್ಟಿಕೊಂಡರೆ ತುಳಸಿಯ ರಸ ತೆಗೆದು ಎರಡು ಹಸಿ ಹನಿಗಳನ್ನು ಎರಡು ಹೊಳ್ಳೆಗಳಲ್ಲಿ ಹೊಟ್ಟೆ ಖಾಲಿ ಇರುವಾಗ ಹಾಕಿದರೆ ಕಟ್ಟಿದ ಮೂಗು ತೆಗೆದು ತಲೆನೋವು ಮತ್ತು ಸೈನಸೈಟಿಸ್ ಕಡಿಮೆ ಆಗುವುದು, ಕಫವೆಲ್ಲ ಹೊರಗೆ ಬರಲು ಅನುಕೂಲವಾಗುತ್ತದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.